ಕೆಡಿಪಿ ಸಭೆಯಲ್ಲಿ ಕೃಷಿ ಇಲಾಖೆ ಬಿಇಒ, ನೀರು ಸರಬರಾಜು ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳಿಗೆ ಪ್ರಶ್ನೆಗಳ ಸುರಿಮಳೆ, ಅಧಿಕಾರಿಗಳು ತಬ್ಬಿಬ್ಬು. ಹೌದು, ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ನಡೆದಂತಹ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕೆಡಿಪಿ ಸಭೆಯಲ್ಲಿ ಶಾಸಕ ಎಂಆರ್ ಪಾಟೀಲ್ ಹಾಗೂ ಸಭಾ ಸದಸ್ಯರಿಂದ ಕೇಳಲಾದ ಪ್ರಶ್ನೆಗಳಿಗೆ ಕೃಷಿ ಇಲಾಖೆ ಬಿಇಒ, ನೀರು ಸರಬರಾಜು ಹಾಗೂ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ಹಲವು ಅಧಿಕಾರಿಗಳು ತಬ್ಬಿಬ್ಬಾದರು. ಕೆಡಿಪಿ ಕೆಲವು ಸದಸ್ಯರಿಂದ ಅಧಿಕಾರಿಗಳ ಎಡವಟ್ಟಿನಿಂದ ಬೆಳೆ ಸಮೀಕ್ಷೆಯಲ್ಲಿ ರೈತರಿಗೆ ಅನ್ಯಾಯವಾಗಿದೆ ಎಂದು ಆರೋಪಿಸಲಾಯಿತು. ಬೆಳೆ ಸಮೀಕ್ಷೆಯನ್ನ ಸರಿಯಾಗಿ ನಡೆಸುತ್ತಿಲ್ಲ, ರೈತರು ಕೇಳಿದರೆ ನಾಳೆ ನಾಡಿದ್ದು ಎಂದು ಸತಾಯಿಸಲಾಗುತ್ತದೆ, ಕೃಷಿ ಅಧಿಕಾರಿಗಳು ಕಣ್ಣಿದ್ದು ಸುಮ್ಮನೆ ಕುಳಿತುಕೊಳ್ಳಬಾರದು ಎಂದು ಸದಸ್ಯರು ಆಕ್ರೋಶಿತರಾದರು. ಶಾಸಕ ಪಾಟೀಲ್ ಅವರು ಮಾತನಾಡಿ, ಬೆಳೆ ಸಮೀಕ್ಷೆಗೂ ಮುನ್ನ ರೈತರಿಗೇಕೆ ತಿಳಿಸಬಾರದು ಎಂದು ಕೃಷಿ ಸಹಾಯಕ ನಿರ್ದೇಶಕಿ ಭಾರತಿ ಮೆಣಸಿನಕಾಯಿ ಅವರನ್ನ ಪ್ರಶ್ನಿಸಿದಾಗ ಅವರು ಜಾನ ಮೌನ ವಹಿಸಿದರು. ನಂತರ ಮಾತನಾಡಿ, ಬರದ್ವಾಡ ಮತ್ತು ಮೃತ ರೈತ ರವಿರಾಜ ಜಾಡರ್ ಅವರಿಗೆ ಬೆಳೆ ವಿಮೆ ಪಾವತಿ ಆಗಿದೆ ಎಂದು ಮಾಹಿತಿ ನೀಡುವ ಮೂಲಕ ಬರದ್ವಾಡ ಗ್ರಾಮಸ್ಥರ ಬೆಳೆ ವಿಮೆ ಬಂದಿಲ್ಲವೆಂದು ಆರೋಪವನ್ನು ತಳ್ಳಿ ಹಾಕುವಂತಾಯಿತು. ಬಿಇಒ ಶ್ರೀಮತಿ ಮಾಡಲಗೇರಿಯವರು ತಮ್ಮ ವರದಿ ಮಂಡಿಸುತ್ತಿರುವಾಗ ಹಿರಿಯ ಹರಗುನಿ ಗ್ರಾಮಸ್ಥರು ನಮ್ಮ ಗ್ರಾಮ ಶಿಕ್ಷಣ ಸಮಿತಿಯವರು ಗ್ರಾಮದಲ್ಲಿ ಶೈಕ್ಷಣಿಕ ಸಭೆ ನಡೆಸಬಾರದೆಂದು ಪತ್ರ ಬರೆಯಲು ಏನು ಅಧಿಕಾರವಿದೆ ಎಂದು ಆಕ್ರೋಶಗೊಂಡಾಗ ಬಿಇಒ ಮತ್ತು ಗ್ರಾಮಸ್ಥರ ಮಧ್ಯೆ ಗದ್ದಲ ಕೋಲಾಹಲ ಜರುಗಿತು. ನಂತರ ಮಾತನಾಡಿದ ಶಾಸಕರ ನಿಯಮಾವಳಿಗೆ ಜಟಾಪಟಿ ಕೊನೆಗೊಂಡಿದೆ. ಗುರುವಿನ ಹಳ್ಳಿಯಲ್ಲಿ ನಿರ್ಮಿಸಿದ ಹೊಸ ನೀರಿನ ಟ್ಯಾಂಕ್ಗೆ ನೀರು ಬಿಡುತ್ತಿಲ್ಲ, ಇದರಿಂದ ಗ್ರಾಮದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಏಳುತ್ತಿದೆ ಎಂದು ಸದಸ್ಯ ಹುಸೇನ್ ಅವರ ಪ್ರಶ್ನೆಗೆ ಅದನ್ನ ಗ್ರಾಮ ಪಂಚಾಯತ್ಗೆ ವಹಿಸಲಾಗಿದೆ ಎಂದು ನೀರು ಸರಬರಾಜು ಅಧಿಕಾರಿ ನಾಯಕರವರು ನುಣುಚಿಕೊಂಡರು. ಇನ್ನೋರ್ವ ಸದಸ್ಯ ವೆಂಕನಗೌಡ ಅವರು ಮಾತನಾಡಿ, ಕೆಲ ಗ್ರಾಮಗಳಲ್ಲಿ ಕುಡಿಯುವ ನೀರು ವ್ಯತ್ಯಯವಾಗ್ತಿದೆ, ಸಂಬಂಧಿತ ಅಧಿಕಾರಿಗಳು ಗಮನ ಹರಿಸಿ ಎಂದು ಎಚ್ಚರಿಕೆ ವಹಿಸಿದರು. ಪಶುಪತಿಹಾಳ ಗುಡಗೇರಿ ರಸ್ತೆ ಕಾಮಗಾರಿಗೆ ಹಣ ಮಂಜೂರಾಗಿ ಅವಧಿ ಮುಗಿದರೂ ರಸ್ತೆ ದುರಸ್ತಿ ಕಾರ್ಯ ಇನ್ನೂ ಆರಂಭವಾಗ್ತಿಲ್ಲ ಎಂದು ಸದಸ್ಯರೊಬ್ಬರು ಕೇಳಿದ ಪ್ರಶ್ನೆಗೆ ಶಾಸಕ ಪಾಟೀಲ್ ಅವರು ಮಾಹಿತಿ ನೀಡುತ್ತಾ, ಹಣ ಮಂಜೂರಾಗಿದೆ, ಟೆಂಡರ್ ಆಗಿದೆ, ಆದರೆ ಹೊಲ ಹೋಗಿ ರಸ್ತೆ ಆಗಿದೆ, ರಸ್ತೆ ಹೋಗಿ ಹೊಲ ಆಗಿದೆ, ಸ್ಥಳೀಯರು ಕೂಡಿಕೊಂಡು ಬಗೆಹರಿಸಬೇಕು ಎಂದರು. ಇದೇ ರೀತಿ ಅನೇಕ ಇಲಾಖೆ ಅಧಿಕಾರಿಗಳು ತಮ್ಮ ತಮ್ಮ ಇಲಾಖೆ ಪ್ರಗತಿ ಕುರಿತು ಮಾತನಾಡಿದರು. Bureau report Y D Hosur, U K twenty seven Kannada news, Kundgol.